Audio Jungle.
ನಮ್ಮ ಕೋಲಾರ ಜಿಲ್ಲೆ ಸುಮಾರು ಸಾವಿರದ ಒಂಬೈನೂರ ಐವತ್ತೆರಡರಿಂದ ರಿಸರ್ವ್ ಅಂದರೆ ಎಸ್ ಸಿಗಳ ಮೀಸಲು ಕ್ಷೇತ್ರವಾಗಿರ್ತಕ್ಕಂಥ ಈ ಕೋಲಾರ ಜಿಲ್ಲೆ, ಅಂದರೆ ಈ ಕೋಲಾರ ಜಿಲ್ಲೆಗೆ ಕೋಲಾರ ಗೋಲ್ಡ್ ಫೀಲ್ಡ್ ಒಂದು ಹೆಸರು ಇದು. ಈ ಒಂದು ಹೆಸರು ಇರೋದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೋಲಾರ ಜಿಲ್ಲೆಗೆ ಬರುವಾಗ ಈ ರಿಸರ್ವ್ ಕ್ಷೇತ್ರಕ್ಕೆ ಬಂದು ಅವರು ಹೆಗ್ಗುರುತಾಗಿ ಗುರುತಿಸ್ತಕ್ಕಂಥ ಈ ಕೋಲಾರ ಕ್ಷೇತ್ರ. ಈಗಿರುವಲ್ಲಿ ಮಾನ್ಯ ವರ್ತೂರು ಪ್ರಕಾಶ್ ಅವರು ಲೋಕಸಭಾ ಚುನಾವಣೆ ಏನು ಈಗ ಹತ್ರದಲ್ಲಿ ಇದೆ ಇರೋದ್ರಿಂದ ಅವರು ಒಂದು ಸಭೆನ ನಡೆಸಿ ಉದ್ದೇಶಿಸಿ ಅವರು ಮಾತಾಡ್ತಾರೆ. ಈ ಕೋಲಾರ ಲೋಕಸಭಾ ಕ್ಷೇತ್ರವನ್ನು ನಾನು ಬದಲಾಯಿಸ್ತೀನಿ, ಬದಲಾಯಿಸಿ ಜನರಲ್ ಮಾಡ್ತಾ ಮಾಡ್ತೀನಿ ಅಂತಕ್ಕಂಥ ವಿಚಾರ ತಂದಿದ್ದಾರೆ. ಆ ಒಂದು ಸಭೆಯಲ್ಲಿ ಸನ್ಮಾನ್ಯ ಸಿ ಎಂ ಆರ್ ಶ್ರೀನಾಥ್ ಅವರು ಮತ್ತು ಇನ್ನು ಅನೇಕ ಮುಖಂಡರು ಇರ್ತಾರೆ. ನಾನು ಈ ಒಂದು ಡಿಸ್ಕಸ್ನ ಮಾನ್ಯ ದೇವೇಗೌಡರ ಹತ್ರ, ಮಾನ್ಯ ಕುಮಾರಸ್ವಾಮಿ ಹತ್ರ ಡಿಸ್ಕಸ್ ಮಾಡಿ ಈ ಕ್ಷೇತ್ರವನ್ನು ನಾನು ಬದಲಾವಣೆ ಮಾಡಿ ಎಸ್ ಸಿಗಳ ಕ್ಷೇತ್ರವನ್ನು ಬದಲಾವಣೆ ಮಾಡಿ ಜನರಲ್ ತರ್ತೀನಿ ಅಂತಕ್ಕಂಥ ವಿಚಾರನ ಪ್ರಸ್ತಾಪನೆ ಸಭೆಯಲ್ಲಿ ಮಾಡ್ತಾರೆ. ದಯವಿಟ್ಟು ಮಾನ್ಯ ವರ್ತೂರು ಪ್ರಕಾಶ್ ಅವರೇ, ನಾವು ನಿಮಗೆ ಈ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗ ನಿಮಗೆ ಓಟ್ ಕೊಟ್ಟು ಗೆಲ್ಲಿಸಿದ್ದಕ್ಕೆ ನೀವು ಮಾಡ್ತಕ್ಕಂಥ ಕೆಲಸ, ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆನ ಇದು ಅಲ್ಲ. ನಿಮಗೆ ನಿಮಗಾಗಿ ನಮ್ಮ ಜನಾಂಗ ಎಲ್ಲ ರೀತಿಯಲ್ಲೂ ತಮ್ಮನ್ನು ಗೆಲ್ಲಿಸಿ ಈ ಕ್ಷೇತ್ರ ನಿನ್ನನ್ನು ಎಮ್ ಎಲ್ ಎ ಮಾಡಿ, ಮಿನಿಸ್ಟರ್ ಮಾಡಿ, ನಿನಗೆ ಎರಡು ಸಾರಿ ನಿನಗೆ ಒಳ್ಳೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಕೋಲಾರ ಜಿಲ್ಲೆ, ಈ ಮಣ್ಣು ನಿನ್ನ ತಗೊಂಡೋಗಿ ರಾಜ್ಯ ಮಟ್ಟದಲ್ಲಿ ನಾಯಕನಾಗಿ ಗುರುತಿಸಿರ್ತಕ್ಕಂಥದ್ದು ನೀನು ಕೊಡ್ತಕ್ಕಂಥ ಇದು ನಮಗೆ ಬಳುವಳಿನ ಇದು. ಮೊದಲನೇದಾಗಿ ನೀವು ಈ ವಿಚಾರವಾಗಿ ಕ್ಷಮೆಯಾಚನೆ ಮಾಡಬೇಕು. ಕ್ಷಮೆಯಾಚನೆ ಮಾಡಿಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತೀರಿ ಮಾನ್ಯ ವರ್ತೂರು ಪ್ರಕಾಶ್ ಅವರೇ.